ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ಮಾತಲ್ಲಿ ಹೆಮ್ಮೆ, ಮಾತಲ್ಲಿ ಪ್ರೀತಿ, ಕವನ ಸಾಹಿತ್ಯವಂತೂ ಕುವೆಂಪು Da Ra Bendre ಕಾವ್ಯದ ರೀತಿ. ಹೊಂಗಿರಣ ಮನಸ್ಸು ಬಸವಣ್ಣ, ಕಸ್ತೂರಿ ಕನ್ನಡವಣ್ಣ. ಮಾತನಾಡಲು Kannada, ತಾಯಿ ಭುವನೇಶ್ವರಿಯನ್ನು ಅಮ್ಮ ಎಂದಂತೆ, ಮಗುವು ಅಮ್ಮನನ್ನು ಪದೇ ಪದೇ ಕರೆದಂತೆ. ದೈತ್ಯ ದೇಗುಲ ಮಾನವತೆಯ ಕುಲ, Kannadiga ರ ಮನಸ್ಸೇ ಕೋಮಲ. ಸಾರುವ ಶೌರ್ಯ ದಂತ ಕಥೆಗಳು ಅನಂತ ಕೋಟಿ, ಕರುಣೆಗೆ ಕರುನಾಡ ಹೆಸರೇ ಪುಣ್ಯಕೋಟಿ. ಹೆಮ್ಮೆಯ Kannadiga ನಾನು, ಉಸಿರು Kannada, ಹೆಸರು Kannada, ಪ್ರೀತಿ Kannada, Kannada Kannada ಕನ್ನಡನೇ. ಜೈ ಕರ್ನಾಟಕ ಮಾತೆ, ಜೈ ತಾಯಿ ಭುವನೇಶ್ವರಿ ಅಂತ ಹೇಳ್ತಾ
ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದರೂ ಏನಾದರೂ ಅರ್ಥ ಇದೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಮಾತ್ರ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರ್ಲಿ, Rj Bahadur ಅಂತ. ಧನ್ಯವಾದ.